ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹಾಸ್ಟೆಲ್ ಕಾರ್ಮಿಕರಿಂದ ರಾಜ್ಯವ್ಯಾಪಿ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ. ರಾಜ್ಯಾದ್ಯಂತ ನಡೆಯುತ್ತಿರುವ ಸರ್ಕಾರಿ ಹಾಸ್ಟೆಲ್, ವಸತಿ ಶಾಲೆ, ಕಾಲೇಜುಗಳಲ್ಲಿ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸಿರುವ ಗುತ್ತಿಗೆ ಕಾರ್ಮಿಕರ ಬದುಕು ಅತ್ಯಂತ ಸಂಕಷ್ಟದಿಂದ ಕೂಡಿದೆ. ಸರ್ಕಾರಿ ಇಲಾಖೆಗಳಲ್ಲಿ ದುಡಿಯುತ್ತಿದ್ದರೂ ಕನಿಷ್ಠ ವೇತನ, ಪಿಎಫ್, ರಜೆ ಸೇರಿದಂತೆ ಇನ್ನೂ ಅನೇಕ ಕಾನೂನುಬದ್ಧ ಸೌಲಭ್ಯಗಳು ಪಡೆಯಬೇಕಾದರೆ ಹರಸಾಹಸ ಪಡಬೇಕಾಗಿದೆ. ಹತ್ತಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಕಾರ್ಮಿಕರಿಗೆ ಕೆಲಸದ ಭದ್ರತೆ ಇಲ್ಲ ಎಂದು ಆರೋಪಿಸಿ ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ ಎಐಯುಟಿಯುಸಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಮಾಡಿ, ಜಾರಿ ಮಾಡಿ. ಕನಿಷ್ಠ ವೇತನ ಮಾಸಿಕ ಮೂವತ್ತು ಮೂವತ್ತಾರು ಸಾವಿರ ಕೊಡೋ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿಗೂ ಅದ್ರ ಮ- ಸುದ್ದಿ ಇಲ್ಲ, ಮಾತಿಲ್ಲ ಮೇಡಮ್. ಸೊ ಅದನ್ನ ಇಮ್ಮಿಡಿಯೇಟ್ ಜಾರಿಗೆ ಮಾಡ್ಬೇಕು. ಇವ್ರಿಗೆ ಏನಾಗಿದೆ, ಗುತ್ತಿಗೆ ಕಾರ್ಮಿಕ, ಗುತ್ತಿಗೆ ಏಜೆನ್ಸಿ ಅವ್ರದ್ದು ಶೋಷಣೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಒಂದ್ ತಿಂಗಳದ ಇನ್ನೂ ಪೇಮೆಂಟ್ ಬಂದಿಲ್ಲ ಮೇಡಮ್ ಸರಿಯಾಗಿ. ಸೊ ತಿಂಗಳ ತಿಂಗಳ ಪೇಮೆಂಟ್ ಕೊಡಂಗಿಲ್ಲ, ಪಿ ಎಫ್ ಸರಿಯಾಗಿ ಕಟ್ಟಂಗಿಲ್ಲ. ಆದ್ರಿಂದ ಈ ಕೂಡಲೇ ಆ ಸೊಸೈಟಿ ರಚನೆಯ ಏನು ಪ್ರಕ್ರಿಯೆ ವಿಳಂಬ ಆಗ್ತಾ ಇದೆ, ಅದನ್ನ ಈ ಕೂಡಲೇ ಮಾಡ್ಬೇಕನ್ನುವಂಥದ್ದು ಒಂದೇ ಬೇಡಿಕೆ ಮೇಡಮ್. ಅದ್ರ ಜೊತೆಗೆ ಪರಿಷ್ಕೃತ ವೇತನ, ವೇತನ ಹೆಚ್ಚಳ ಆಗಬೇಕಾಯ್ತು, ಕನಿಷ್ಠ ವೇತನ, ಅದರ ಅಧಿಸೂಚನೆಯನ್ನ ಇಮ್ಮಿಡಿಯೇಟ್ ಮಾಡ್ಬೇಕಂತ ಹೇಳಿ. ಸೊ ಇನ್ನೂ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿದ್ದೀವಿ. ಸ್ವಲ್ಪ ಬೇರೆ ಬೇರೆ ಡಿಪಾರ್ಟ್ಮೆಂಟಿನ, ಅದು ಕಾರ್ಮಿಕ ಇಲಾಖೆ ಆಗಿರ್ಲಿ ಅಥವಾ ಆ, ಮಾನ್ಯ ಸಚಿವರಿಗೆ ಸಿದ್ದರಾಮಯ್ಯನವರಿಗೆ, ಮತ್ತೆ ಆ, ಹಿಂದುಳಿದ ವರ್ಗದ ಆ, ಮಂತ್ರಿಗಳಿಗೆ, ಸಚಿವರಿಗೆ, ಬೇರೆ ಬೇರೆ ಇಲಾಖೆಗಳ ಸಚಿವರಿಗೆ ಇವತ್ತು ರಾಜ್ಯದಾದ್ಯಂತ ಹೋರಾಟ ಮಾಡಿ ಆ, ತಮ್ಮ ಮೂಲಕ ಇದನ್ನ ನಾವು ಮನವಿ ಪತ್ರನ ಕೊಡ್ತಾ ಇದ್ದೀವಿ ಮೇಡಮ್.
ಹಿಂದುಳಿದ ವರ್ಗ ಹಾಗೂ ಕಾರ್ಮಿಕ ಸಚಿವರಿಗೆ ನಾನು ಈ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ತಲುಪಿಸುತ್ತೇನೆಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ.
ಇವತ್ತು ಎಐಯುಟಿಯುಸಿ ಕೇಂದ್ರ ಕಾರ್ಮಿಕ ಸಂಘಟನೆಗೆ ಸೇರಿರುವಂತಹ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ವತಿಯಿಂದ ರಾಜ್ಯವ್ಯಾಪಿ ಜಿಲ್ಲಾ ಕೇಂದ್ರದೊಳಗೆ ಪ್ರತಿಭಟನೆಯ ಹಿನ್ನೆಲೆ ಒಳಗ ಧಾರವಾಡದೊಳಗೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಬೇರೆ ಬೇರೆ ಇಲಾಖೆಯ, ಅದು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಇರಲಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇರಲಿ, ಅಥವಾ ಎಸ್ ಸಿ ಎಸ್ ಟಿ ಇಲಾಖೆ ಇರಲಿ, ಕಲ್ಯಾಣ ಇಲಾಖೆಗಳು ಇರಲಿ, ಅಥವಾ ಕ್ರೈಸ್ ಆಗಿರಲಿ, ಸಮಾಜ ಕಲ್ಯಾಣ ಇಲಾಖೆ ಆಗಿರಲಿ, ಬೇರೆ ಬೇರೆ ಇಲಾಖೆಯ ಕಾರ್ಮಿಕರು ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಆಗ್ರಹ ಮಾಡ್ತಾ ಇರುವಂತದ್ದೇನು, ಇವತ್ತು ಗುತ್ತಿಗೆ ಪದ್ಧತಿನ ತೆಗೆದು ಹಾಕ್ಬೇಕನ್ನುವಂಥದ್ದು ನಮ್ಮ ಮೂಲ ಬೇಡಿಕೆ. ಕಾಯಂ ಮಾಡ್ರಿ ಅವ್ರನ್ನ, ಕಾಯಂ ಎಲ್ಲಿ ತನಕ ಮಾಡಂಗಿಲ್ಲೋ ಅಲ್ಲಿ ತನಕ ಒಳಗುತ್ತಿಗೆ ಆದ್ರೂ ಮಾಡ್ಕೊಳ್ರಿ ಅಂತ ಹೇಳಿ. ಆದ್ರೆ ಸರ್ಕಾರ ಎರಡೂ ಮಾಡ್ಲಾರ್ದನೆ ಬೀದರ್ ಮಾದರಿಯ ಒಂದು ಒಳಗಿನ ಏನು ಸೊಸೈಟಿ ಮಾದರಿಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ ಹೇಳಿದ್ರು ಮಾನ್ಯ ಕಾರ್ಮಿಕ ಸಚಿವರು, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು. ಇದಾಗಿ ಎಂಟು ತಿಂಗಳ ಕಳೆದಿದೆ, ಇಲ್ಲಿವರೆಗೂ ಸಹಿತ ಈ ಏಜೆನ್ಸಿ ತೆಗೆದಿಲ್ಲ, ಸೊಸೈಟಿ ರಚನೆ ಮಾಡಿಲ್ಲ. ಆದ್ರಿಂದ ಆ ಶೋಷಣೆ ಇನ್ನೂ ಹೆಚ್ಚಾಗತತಿ. ಇಮ್ಮಿಡಿಯೇಟ್ ಆಗಿ ಈ ಒಂದು ಗುತ್ತಿಗೆ ಪದ್ಧತಿಯನ್ನ ತೆಗೆದುಹಾಕಿ ಸೊಸೈಟಿ ರಚನೆ ಆದ್ರೂ ಮಾಡ್ಲಿ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಎರಡನೇ ಬೇಡಿಕೆ, ಇವತ್ತು ಎಂಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಏನು ಈ ಕಾರ್ಮಿಕರ ಒಂದು ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡಬೇಕಾಗಿತ್ತು, ಮಾಡಿದೆ ಸರ್ಕಾರ. ಆದ್ರೆ ಅದ್ರ ವಿರುದ್ಧ ಕೋರ್ಟ್ ಅಲ್ಲಿ ಇವತ್ತು ಮಾಲಕರ ವರ್ಗ ಕೋರ್ಟ್ಗೆ ಹೋಗಿದೆ, ಅದನ್ನ ಅಧಿಸೂಚನೆ ಹೊರಡಿಸ್ಬೇಕಂತ ಹೇಳಿ ನಾವೆಲ್ಲರನ್ನೂ ಕೇಳ್ತಾ ಇದ್ದೀವಿ. ಈಗ ನಾವು ಕೇಳಿರುವಂತದ್ದು ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಜೀವನ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಒಂದು ಕನಿಷ್ಠ ಅದು ವೇತನ. ಆದ್ರೆ ಸರ್ಕಾರ ಹತ್ತೊಂಬತ್ತರಿಂದ ಇಪ್ಪತ್ತೈದು ಸಾವಿರ ಹೆಚ್ಚಳ ಮಾಡಿ ಆ ಕರಡು ಅಧಿಸೂಚನೆಯನ್ನು ಹೊರಡಿಸಿತ್ತು. ಈಗ ಅದನ್ನ ಅಧಿಸೂಚನೆಯಾಗಿ ಅದನ್ನ ಆದೇಶ ಮಾಡ್ಬೇಕಂತೇಳಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಎಂಟು ತಾಸಿನ ಡ್ಯೂಟಿ, ವಾರಕ್ಕೊಂದು ರಜೆ, ಪಿ ಎಫ್ ಸರಿಯಾಗಿ ಕಟ್ಟಬೇಕು, ಇ ಎಸ್ I ಕರೆ ಸರಿಯಾಗಿ ಕಟ್ಟಬೇಕು ಏಜೆನ್ಸಿಯವರು. ಸೊ ಈ ಎಲ್ಲಾ ಕಾರ್ಮಿಕರ ಏನು ನ್ಯಾಯಬದ್ಧ ಹಕ್ಕುಗಳದವು ಅವುಗಳನ್ನ ಎಲ್ಲ ಏಜೆನ್ಸಿಯವರು ಖಾತ್ರಿ ಮಾಡಬೇಕು. ಇದಕ್ಕಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಆಗ್ರಹಿಸಿ ಒಂದು ವೇಳೆ ಈ ಕಾರ್ಮಿಕರಿಗೆ ಸರಿಯಾದ ಹಕ್ಕುಗಳು ದೊರಕದೆ ಹೋದಲ್ಲಿ ಮುಂದಿನ ಹಂತದಲ್ಲಿ ಇನ್ನೂ ಉಗ್ರವಾದ ಒಂದು ಹೋರಾಟವನ್ನ ಕೈಗೊಳ್ಳಲಿಕ್ಕೆ ಎತ್ತಲಿಕ್ಕೆ ಎಲ್ಲ ಈ ನಿಟ್ಟಿನಲ್ಲಿ ತಯಾರಾಗಬೇಕಂತ ಹೇಳಿ ಎಲ್ಲಾ ಹಾಸ್ಟೆಲಿನ ಕಾರ್ಮಿಕರಿಗೆ ಈ ನಿಟ್ಟಿನಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಇದೆಲ್ಲ ರಾಜ್ಯವ್ಯಾಪ್ತಿ ನಡೀತದೆ ಹೆಂಗೆ ಸರ್?
ಇದು ರಾಜ್ಯವ್ಯಾಪಿ ಎಲ್ಲಾ ಜಿಲ್ಲಾ ಕೇಂದ್ರದೊಳಗೆ ನಡೆಯಕತ್ತೈತ್ರಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕಿನ ದಿನ. ಸೊ ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡ ಹೇರ್ತಾ ಇದ್ವಿ ಈ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ.
ತಮ್ಮ ಹೆಸರು?
ನಮ್ಮ ಪಶ್ಚಿಮ.
ಗಂಗಾಧರ್ ಬಡಿಗೇರ್, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ ಎಐಯುಟಿಯುಸಿ ಧಾರವಾಡ.